ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತರ ಮಾಡಲ್ದು ಒಂದು tata indica car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಮಾತ್ರ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವ್ರಿಗೆ ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೆ ಟೈಟಲಲ್ಲಿರುತ್ತೆ.
ಇಲ್ಲ, ಯಾವುದು tata indica?
ಸರ್, ಗಾಡಿ Tata Indica two thousand ten ten model.
ಹಾಂ, Okay.
ಹಾಂ ಸರ್, ಗಾಡಿ ಈಗ ಸಿಕ್ಸ್ ಓನರ್ ಮೇಲೆ ಇದೆ, ಆರನೇ ಓನರ್ ಮೇಲೆ ಗಾಡಿ ಇದೆ.
ಹ್ಞೂ, ಓಕೆ.
ಗಾಡಿ ಭಾಳ ಗುಡ್ ಕಂಡೀಷನಲ್ಲಿದೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಗಾಡೀಲಿ.
ಹ್ಞೂ, ಓಕೆ.
ಹಿಂದೆಗಡೆ ರೈಟ್ ಸೈಡು ಟೈರ್ ಇದೆಯಲ್ಲ, ಅದು ಸ್ಟೆಪ್ನಿ ಟೈರ್ ಅದು.
ಹಾಂ,
ಫೋಟೋದಲ್ಲಿ ನಿಮಗೆ ಟೈರ್ ಕಡಿಮೆ ಕಾಣಿಸ್ತಾ ಇದೆ ಅದು.
ಓಕೆ.
ಬ್ಯಾಕ್ ಸೈಡ್ ರೈಟ್ ಸೈಡಿನ ಟೈರು ಅದು ಸ್ಟೆಪ್ನಿ ಅದು.
ಹ್ಞೂ
ಟೈರ್ ಹೊಸದು ಒಳಗಡೆ ಗಾಡಿ ಒಳಗಡೆ ಇದೆ. ನಾಲ್ಕಕ್ಕೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸು.
ಹ್ಞೂ
ಬ್ಯಾಟ್ರಿ ಹೊಸದಿದೆ ಗಾಡೀಲಿ.
Okay.
Bluetooth music system, J B L speakers ಎಲ್ಲ ಹಾಕ್ಸಿದ್ದೀನಿ ಮೊನ್ನೆನೇ, ಇನ್ನೂ ಒಂದು ಒಂದು ಎರಡು ಮೂರು ದಿವಸನೂ ಆಗಿಲ್ಲ.
ಹಾಂ, ಎಷ್ಟು ಓಡಿದೆ ಗಾಡಿ?
ಹ್ಞೂ ಸರ್, ಗಾಡಿ ಒಂದು ಲಕ್ಷ ಚಿಲ್ಲರೆ ಓಡಿದೆ ಸರ್.
ಓಕೆ, ಡೀಸೆಲ್ ಗಾಡಿನಾ?
ಹೌದು ಸರ್, ಡೀಸೆಲು.
ಓಕೆ, ಈಗ ಗಾಡಿ ಕೆಲಸ ಏನಾದರೂ ಇದೆಯಾ?
ಹ್ಞೂ ಸರ್, ಗಾಡೀಲಿ ಯಾವುದೇ ರೀತಿ ಕೆಲಸ ಇಲ್ಲ ಸರ್. ಗಾಡಿ ಭಾಳ ಗುಡ್ ಗುಡ್ ಕಂಡೀಷನಲ್ಲಿದೆ
ಪೇಂಟ್ ಒರಿಜಿನಲ್ಲ ಏನು ರೀಪೇಂಟ್ ಆಗಿದೆಯಾ?
ಸರ್. ಒರಿಜಿನಲ್ಲು ಸರ್, ಒರಿಜಿನಲ್ ಅದು. ಟಚಪ್ ಆಗಿದೆ ಸರ್, ಬಂಪರ್ ಟಚಪ್ ಅಲ್ಲಿ ಆಗಿದೆ.
ಹ್ಞೂ
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಫ್ರೀ, ಯಾವುದೇ ರೀತಿ ಆಕ್ಸಿಡೆಂಟು ರಸ್ಟ್ ಅದೆಲ್ಲ ಏನಿಲ್ಲ ಸರ್.
ಹ್ಞೂ ಏನು ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ?
ಟಿಂಕರಿಂಗ್ ಕೆಲಸ, ಪೇಂಟ್ ಕೆಲಸ ಏನೂ ಮಾಡ್ಸಂಗಿಲ್ಲ ಸರ್ ತೊಗೊಂಡೋಗೋರು.
ಹ್ಞೂ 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 ಅಂದರೆ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವೆ ಈಗ?
ಸೀಟ್ ಕವರ್ಸು, ಇಂಟೀರಿಯಲ್ ಎಲ್ಲ ಫೋಟೋ ಕಳ್ಸಿದ್ದೀನಿ, ನೀವು ನೋಡ್ಬೋದು. ಗಾಡಿ ಭಾಳ ಗುಡ್ ಕಂಡೀಷನ್ ಇದೆ, ಒಳಗಡೆ ಎಲ್ಲ ಇಂಟೀರಿಯಲ್ಲು ಎಲ್ಲ.
ಹ್ಞೂ ಓಕೆ ಓಕೆ.
ಹ್ಞೂ
ಗಾಡಿ ಮೇಲೆ ಲೋನ್ ಗೀನ್ ಏನು ಇರಲ್ಲಲ್ಲ ಹಳೆ ಗಾಡಿಗೆ?
ಇಲ್ಲ ಸರ್, ಲೋನ್ ಗೀನ್ ಏನಿಲ್ಲ.
ಹ್ಞೂ ಇನ್ಸೂರೆ ಹ್ಞೂ Okay.
ಹಳೆ ಗಾಡಿ ಅಂದರೆ ತೀರಾ ಹಳೆ ಗಾಡಿ ಏನಲ್ಲ ಅದು, ಟೂ ತೌಸಂಡ್ ಟೆನ್ ಮಾಡಲ್ ಅದು.
F C insurance sir?
ಹ್ಞೂ Sir, F C ಬಂದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್, ಎರಡು ಸಾವಿರದ ಇಪ್ಪತ್ತಾರು ಜನ್ವರಿವರೆಗೂ ಇದೆ ಎಫ್ ಸಿ.
ಹಾಂ
ಇನ್ಶೂರೆನ್ಸು ಫ್ರೆಶ್ ಕಟ್ಕೊಡ್ತೀನಿ ಸರ್ ನಾನೇ.
ಹ್ಞೂ ತೊಗೊಳೋರಿಗೆ ನೀವೇ ಫ್ರೆಶ್ಶಾಗಿ ಇವಾಗ ಕಟ್ಕೊಡ್ತೀರಾ?
ನಾನೇ ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿ ಸಿ ಸಿ ತೆಗೆದು ಕೊಡ್ತೀನಿ ಸರ್.
ಓಕೆ ಓಕೆ.
ಹ್ಞೂ ಸರ್, ಗಾಡಿ tumakuru ಸಿಟಿಯಲ್ಲಿರೋದು.
ಎಲ್ಲಿರೋದು ಗಾಡಿದು? Tumakuru city.
ಹ್ಞೂ
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್?
ಗಾಡಿ ರೇಟ್ ಏನು ಹೇಳ್ತೀರಾ ಸರ್?
ಸರ್, ಗಾಡಿ ರೇಟು ಎಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ಸರ್.
ಹ್ಞೂ
ನೆಗೋಷಿಯಬಲ್ ಆಗುತ್ತೆ,
ಎಂಬತ್ತು ಸಾವಿರ ಹೇಳ್ತಿದ್ರೆ ಕಡಿಮೆ ಆಗುತ್ತೆ ವಿತ್ ಇನ್ಸೂರೆನ್ಸ್.
ಕಡಿಮೆ ಆಗುತ್ತೆ ಸರ್. ಇನ್ಕ್ಲೂಡೆಡ್ ಇನ್ಶೂರೆನ್ಸ್ ನಾನೇ ಕಟ್ಕೊಡ್ತೀನಿ, ಸಿ ಸಿ ನಾನೇ ತೆಗೆದುಕೊಡ್ತೀನಿ.
ಹ್ಞೂ ಬಂದಾಗ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ. ಮುಂದೆ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹ್ಞೂ, ಅದೇ ಎಂಬತ್ತು ಸಾವಿರ ಫೈನಲ್ ಇರೋಲ್ಲ.
ಎಂಬತ್ತು ಸಾವಿರ ಏನು ಫೈನಲ್ ಇರಲ್ಲ, ಮುಂದೆ ಬಂದರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಸರ್.
ಓಕೆ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹೌದು ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ.
ಸರಿ ಸರ್.
ಲೊಕೇಶನ್ ಇಲ್ಲೇ ತುಮಕೂರಲ್ಲೇ.
ಹ್ಞೂ,
ಬಂದು ಕಾಲ್ ಮಾಡಿದ್ರೆ ನಾನು ಬೇಕಾದ್ರೆ ಪಿಕಪ್ ಮಾಡ್ಕೊಡ್ತೀನಿ.
Okay sir.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು, ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ. ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವರು ಹೇಳಿರೋ ರೇಟು ಕೂಡ ಇನ್ನು ಪ್ರೈಸ್ ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು, ನಾವು ಸ್ವಲ್ಪ ಸಮಯ ನಂತರ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.